Vijayapura ಜಿಲ್ಲೆಯಲ್ಲೊಂದು ವಿಶಿಷ್ಟ ಶ್ವಾನ. ಎಮ್ಮೆ ಮೇಯಿಸಿಕೊಂಡು ಬರುತ್ತೆ ಈ ಶ್ವಾನ. ಶ್ವಾನವನ್ನ ಮಗನಂತೆ ಸಾಕಿದ್ದಾರೆ ಮನೆಯೊಡತಿ. ವಿಜಯಪುರ ಜಿಲ್ಲೆಯ ಜಾಲಗೇರಿ ಗ್ರಾಮದಲ್ಲಿ ಶ್ವಾನ ನಂಬಿಕೆ ವಿಶ್ವಾಸದ ಪ್ರತೀಕದಂತಿರೋ ಶ್ವಾನ. ಇಲ್ಲೊಂದು ವಿಶಿಷ್ಟ ದೇಶಿ ಶ್ವಾನವಿದೆ. ಇದು ಅಂತಿಂತಹ ದೇಶಿ ಶ್ವಾನವಲ್ಲ. ಇದರ ಪ್ರತಿದಿನದ ಕೆಲಸ ಎಮ್ಮೆ ಮೇಯಿಸಿಕೊಂಡು ಬರುವುದು. ರಾತ್ರಿ ಕೂಡ ಎಮ್ಮೆಯ ಪಕ್ಕದಲ್ಲೇ ಮಲಗುತ್ತೆ. ಇನ್ನು ತನ್ನ ಎಮ್ಮೆಯ ಹತ್ತಿರ ಮನೆಯವರನ್ನ ಹೊರತುಪಡಿಸಿ ಬೇರೆ ಯಾರನ್ನೂ ಬರಲು ಬಿಡಲ್ಲ. ಹಾಗಿದ್ರೆ ಈ ವಿಶಿಷ್ಟ ಶ್ವಾನ ಇರುವುದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್. ಹೌದು, ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಜಾಲಗೇರಿ ಗ್ರಾಮದಲ್ಲೊಂದು ವಿಶಿಷ್ಟವಾದ ದೇಶಿ ಶ್ವಾನವಿದೆ. ಶಾಂತಾಬಾಯಿ ಕೋಳಿ ಎಂಬುವವರ ಮನೆಯಲ್ಲಿ ವಿಶಿಷ್ಟ ಶ್ವಾನವಿದ್ದು, ಮನೆ ಮುಂದೆ ಕಟ್ಟಿರೋ ಎಮ್ಮೆಗಳನ್ನ ಮೇಯಿಸಲೆಂದು ಬಿಡಲು ಮುಂದಾದ್ರೆ ಸಾಕು, ತನ್ನಿಂದ ತಾನೇ ಎಮ್ಮೆ ಹಿಂಬಾಲಿಸಿ ಹೋಗಿ ಅವುಗಳ ರಕ್ಷಕನಂತೆ ನಿಂತು ಮೇಯಿಸಿಕೊಂಡು ಬರುತ್ತೆ.
ನಮ್ಮ ಹೆಸರು ಶಾಂತಾಬಾಯಿ ಕೋಳಿ ರೀ.
ಹಾಂ.
ಅದ್ ನಾಯಿ ಬಂದ್ ಒಂದ್ ವರ್ಷ ಆಯ್ತ್ರಿ. ಈಗ ತಾನೇ ನಾವ್ ಎಮ್ಮಿ ಬಿಟ್ಟೇವಂದ್ರ ತಾನೇ ಹೋಗತ್ರಿ, ತಾನೇ ಬರ್ತೈತ್ರಿ. ಮೇಯ್ಸ್ಕೊಂಡ್ರಿ ನಾವ್ ಬಿಟ್ಟೇವಂದ್ರ ರೀ.
ಹ್ಮ್. ಹ್ಮ್.
ಮನಿ ಮುಂದ್ ಯಾರಿಗೂ ಬರಿಸಿ ಕೊಡಲ್ರಿ ಅದು.
ಹ್ಮ್.
ಅಂದ್ ನಾವ್ ಎಲ್ರ ಹೊಂಟೇವಂದ್ರ ನಮ್ ಬೆನ್ನ ಹತ್ತಿ ಬರ್ತೈತ್ರಿ. ನಾವ್ ನಡಿ ಅಂದ್ರ ಹೋಕತ್ರಿ ಮನಿಗ್ ರೀ. ನಮ್ ಜೋಡಿ ಬಾ ಅಂದ್ರ ಬರ್ತೈತ್ರಿ.
ಹ್ಮ್.
ಮತ್ತ ಹಿಂಗೇನ್ರಿ ನಾವ್ ಹೊಂಟೇವಂದ್ರ, ನಾವ್ ಊರ್ಗೆ ಅದು ಹೋದೇವಂದ್ರ ಮನಿನೇ ಕಾವಲ ಮಾಡ್ತೈತ್ರಿ. ಎಲ್ಲಿ ಹೋಗಲ್ರಿ ಅದ ಅವತ್ತ.
ಹ್ಮ್.
ಅದ್ ಕೂಟ ಇಟ್ಟು ಹೊರಗೆ ಹೋಗಿ ಬಿಡ್ತೇವ್ರಿ. ಅದ್ ಮನೆ ಮುಂದೆ ಕುಂದಿರ್ತೈತ್ರಿ.
ಆ ಎಮ್ಮೆ ಯಾರು ನೋಡ್ತಾರೆ?
ಅವಾಗ ಯಾರು ಇಲ್ಲಿ ಮನೆ ಮುಂದೆ ಕಟ್ಟಿರ್ತೇವ್ರಿ ಎಮ್ಮೆ ರೀ. ಆದ್ರೆ ಎಮ್ಮೆ ಮುಂದೆ ಇರ್ತೈತ್ರಿ ಅದ್, ಎಲ್ಲಿ ಹೋಗಲ್ರಿ. ಕಟ್ಟಿ ಬಿಟ್ಟು ಎಲ್ಲಿ ಹೋಗಲ್ರಿ, ಕಟ್ಟಿ ಮುಂದೆ ಕೂತಿರ್ತೈತ್ರಿ. ಅದು ನಾವ್ ಬರ್ತನ ಮನೆ ಮುಂದೆ ಕಾವಲ ಮಾಡ್ಕೊತ ನಿಂತ್ರಿ, ಯಾರಿಗೂ ಬರ್ಸಿ ಕೊಡಲ್ರಿ, ಬಗಳ್ತೈತ್ರಿ.
ಈಗ ಎಮ್ಮೆ.
ಈ ಶ್ವಾನ ಸಣ್ಣ ಮರಿ ಇದ್ದಾಗ ಶಾಂತಾಬಾಯಿ ಬಳಿ ಅವರ ಮನೆಗೆ ಬಂದಿದೆ. ಆಗ ಶಾಂತಾಬಾಯಿ ಕೋಳಿ ಚಿಕ್ಕ ಶ್ವಾನಕ್ಕೆ ಹಾಲು ರೊಟ್ಟಿ ಹಾಕಿದ್ದಾರೆ. ಅಂದಿನಿಂದಲೇ ವಿಶ್ವಾಸಿಕನಂತೆ ಶ್ವಾನ ಇವರ ಮನೆಯಲ್ಲಿಯೇ ಉಳಿದು ಬಿಟ್ಟಿದೆ. ಎಮ್ಮೆಗಳೊಂದಿಗೆ ಬೆಳೆದ ಶ್ವಾನ ಮೊದಮೊದಲು ಶಾಂತಾಬಾಯಿ ಹಾಗೂ ಅವರ ಮಕ್ಕಳೊಂದಿಗೆ ಎಮ್ಮೆ ಮೇಯಿಸಲು ಹೋಗುತ್ತಿತ್ತು. ಇದೀಗ ತಾನೇ ಎಮ್ಮೆ ಮೇಯಿಸಿಕೊಂಡು ಬರುತ್ತೆ. ಊರ ಮುಂದಿನ ಹೊಲ ಹಾಗೂ ಊರ ಹೊರಗೆ ಎಮ್ಮೆಗಳನ್ನ ಮೇಯಿಸಿಕೊಂಡು ಬರುತ್ತೆ. ಇನ್ನು ಯಾರಾದರೂ ಎಮ್ಮೆ ಹತ್ರ ಬಂದ್ರೆ ಸಾಕು, ಗುರ್ರೆಂದು ಕಚ್ಚಲು ಹೋಗುತ್ತೆ. ಇನ್ನು ಎಮ್ಮೆ ಮೇಯಿಸಿಕೊಂಡು ಬರುವ ಶ್ವಾನ ನೋಡಿದ ಗ್ರಾಮಸ್ಥರಿಗೂ ಅಚ್ಚರಿ ತಂದಿದೆ. ಶಾಂತಾಬಾಯಿ ಕೋಳಿ ಯಾರಾದರೂ ಮನೆಗೆ ಹೋದ್ರೆ ಹೋಗಿ ವಾಪಸ್ ಮನೆಗೆ ಬಾ ಅಂತ ಸಂಜ್ಞೆ ಮೂಲಕ ಕರೆಯುತ್ತದೆ.
ಬರ್ತೀನಿ ನಡೆ ಮನೆಗೆ ಎಂದ್ರೆ ಶ್ವಾನ ವಾಪಸ್ ಹೋಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ಮನುಷ್ಯರ ಮಧ್ಯೆ ವಿಶ್ವಾಸ ಇಲ್ಲದಂತಾಗಿದೆ. ಆದರೆ ಶ್ವಾನ ವಿಶ್ವಾಸದ ಪ್ರತೀಕವಾಗಿದೆ. ಶ್ವಾನಕ್ಕೆ ಆರಾಮ ತಪ್ಪಿದಾಗ ಶಾಂತಾಬಾಯಿ ಕೋಳಿ ಹಾಗೂ ಅವರ ಮನೆಯವರು ತುಂಬಾ ಆತಂಕಕ್ಕೊಳಗಾಗಿದ್ರಂತೆ. ಮಗನಂತೆ ಶ್ವಾನ ಸಾಕಿದ್ದೇನೆ, ಅದಕ್ಕೇನಾದರೂ ಏನೂ ಆಯಿತು ಅಂತ ಶಾಂತಾಬಾಯಿ ಕೋಳಿ ಕಣ್ಣೀರು ಹಾಕಿದ್ದಾರೆ. ಇನ್ನು ಮನೆಯವರು ಊರಿಗೆ ಹೋದ್ರೆ ಮನೆ ಮುಂದೆ ಎಮ್ಮೆ ಮನೆ ಕಾಯುವ ಕಾಯಕ ಈ ಶ್ವಾನಕ್ಕಿರುತ್ತೆ. ವಿಶೇಷ ಶ್ವಾನದ ಬಗ್ಗೆ ಗ್ರಾಮದ ಸ್ಥಳೀಯರು ಅಚ್ಚರಿಯ ಜೊತೆಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ.
ಅದು ಮನೆಗೆ ಬರೋಣ ಆಕಿನ ಕರಿಲಕ್ ಬರ್ತಿತ್ತು. ಆಮೇಲೆ ನಮ್ಮ ಮನೆ ಕಡೆದು ಎಮ್ಮೆ ಅದು ತೊಗೊಂಡು ಮಾಡಿ ಬರೋಣ, ಅದ್ರ ಬೆನ್ನ ಹತ್ತಿ ಬರ್ತಿತ್ತು ರೀ. ನಾ ಹೊಡಿಲಕ್ ಹೋದ್ನೆ ನನಗೆ ಕಡಿಲಕ್ ಬರ್ತಿತ್ತು ರೀ ಸರ್. ಅದು ನನಗೆ ಅನಿಸ್ತು ಒಂದ್ಸರಿ ನಿಮ್ಮ ಈಗಿನ ಕಾಲ್ಮನ್ದೊಳಗೆ ಮನುಷ್ಯತ್ವ ಅನ್ನೋದು ಭಾಳ ಕಮ್ಮಿ ಆಗೈತ್ರಿ ಸರ್. ಅಂದ್ರೆ ಮನುಷ್ಯತ್ವ ಅನ್ನೋದು ಉಳ್ದಿಲ್ರಿ ಸರ್ ಈಗಿನ ಕಾಲ್ಮನ್ದೊಳಗೆ ರೀ. ಸೊ ಅಂಥ ಟೈಮ್ದಾಗ ಈ ನಮ್ಮ ಹಿಡ್ಕೊಂಡೆ ಹೇಳ್ತೀನಿ ರೀ, ಮನುಷ್ಯತ್ವ ಅನ್ನೋದು ಉಳ್ದಿಲ್ಲ. ಯಾವುದೇ ಸ್ವಾರ್ಥ ಇಲ್ಲಾರ್ದೆ, ತನ್ನ ಒಂದು ಯಾವುದೇ ಫಲಾಪೇಕ್ಷೆ ಇಲ್ಲಾರ್ದೆ ಜನರಿಗಾಗಿ ಅಥವಾ ಸಾಕಿದ ತನ್ನ ಒಡೆಯನಿಗಾಗಿ ಅಥವಾ ಸಾಕಿದವರಿಗಾಗಿ ದುಡಿಯುವಂಥ ನಿಷ್ಠೆಯಿಂದ ಇರುವಂಥ ಏಕೈಕ ಪ್ರಾಣಿ ಅಂದ್ರೆ ಶ್ವಾನ ಅಂತ ಹೇಳಿಕ್ರಿ. ನಾವು ಮೊದಲೇ ಹಿಡಿದು ನಮ್ಗೆ ಒಂದು ನಾವು ಸಣ್ಣವರಿದ್ದಾಗ ಒಂದು ಸೋಮನಗೌಡ್ರ ನಾಯಿ ಹಂಗ ಇಲ್ಲ ನಾವೆಲ್ಲ ಪಾಠದೊಳಗೆಲ್ಲ ನಾವು ಓದಿದ್ದೀವ್ರಿ ಸರ್. ಇವತ್ತಿಗೂ ಎಲ್ಲರೂ ಬದಲಾದ್ರು, ಜಗತ್ತೇ ಬದಲಾಯ್ತು, ಬಟ್ ಅದ್ರ ನಿಷ್ಠೆ ಮತ್ತು ಅದು ತನ್ನ ಮಾಲಕನ ಮ್ಯಾಗ ಇಟ್ಟುವಂಥ ಪ್ರೀತಿ ಆಮೇಲೆ ಕಾಳಜಿ ಅದು ಕಡಿಮೆ ಆಗ್ಲಿಲ್ಲ. ಅದು ಒಂದು ತುತ್ತು ರೊಟ್ಟಿ ತಿಂದ್ರು ಮನಿದೊಂದು ಮನಿ ಮುಂದೆ ನಿಂತು ಅವ್ರ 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 ಎಲ್ರು ಹೋದ್ರೆ ಮನಿ ಮುಂದೆ ಇರ್ತೈತ್ರಿ ಅದು. ಹಿರಿಯರು ಹೆಂಗ್ ಮನ್ಯಾಗ ಇರ್ತಾರಲ್ರಿ ಆಯಿ ಮುತ್ತೆ, ಆ ಟೈಪ್ ಮನಿ ಮುಂದೆ ಇರ್ತೈತ್ರಿ ಅದು. ಅದ ಮನಿ ಮುಂದಿದ್ದು ಅವ್ರ ಒಂದು ಹಾಕಿದ್ದು ಒಂದು ತುತ್ತಿನ ಅನ್ನದ ಋಣ ಅದು ತೀರ್ಸೋದತ್ ಹೇಳಕ್ ಇಷ್ಟಪಡ್ತೀನಿ ಇವತ್ತಿನ.
ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ಮನುಷ್ಯರ ಮಧ್ಯೆ ವಿಶ್ವಾಸ ಇಲ್ಲದಂತಹ ಈ ಸಂದರ್ಭದಲ್ಲಿ ಈ ಶ್ವಾನದ ಕಾರ್ಯ ನಿಜಕ್ಕೂ ಪ್ರೇರಣೀಯ. ಒಂದೊತ್ತು ಅನ್ನ ಹಾಕಿದ ಮನೆ ಒಡತಿ ಹಾಗೂ ಮನೆಯಲ್ಲಿನ ಎಮ್ಮೆ ಕಾಯುವ ಮೂಲಕ ಅನ್ನದ ಋಣ ತೀರಿಸುವ ಕೆಲಸ ಮಾಡುತ್ತಿರುವ ಶ್ವಾನದ ಕಾರ್ಯ ಜನರಿಗೆ ಮಾದರಿಯೇ ಸರಿ.